ನಮಸ್ಕಾರ ಎಲ್ರಿಗೂ. ಜ್ಯೋತಿಷ್ಯದ ಬಹಳಷ್ಟು ವಿಚಾರಗಳು, ಆಧ್ಯಾತ್ಮದ ಚಿಂತನೆಗಳು, ಕವಡೆಶಾಸ್ತ್ರ, ಜ್ಯೋತಿಷ್ಯದ ತರಗತಿಗಳು ಕೂಡ ನಾವು ಪ್ರಾರಂಭ ಮಾಡಿದ್ದೇವೆ. ಅದೇ ರೀತಿ ನಮ್ಮನ್ನು ನೇರವಾಗಿ ಕೂಡ ಭೇಟಿಯಾಗ್ಬೋದು, ಫೋನ್ ಮುಖಾಂತರ ಕೂಡ ನಮ್ಮ ಜೊತೆ ಮಾತಾಡ್ಬೋದು, ನಿಮ್ಮ ಅಪಾಯಿಂಟ್ಮೆಂಟನ್ನು ತಗೋಬೋದು. ನೋಡಿ, ತುಂಬ ಜನರ ಹತ್ರ ದುಡ್ಡಿರ್ತದೆ, ಎಲ್ಲ ಇರ್ತದೆ, ಜಾತಕದಲ್ಲಿ ಯೋಗಗಳು ಕೂಡ ಇರ್ತದೆ, ಆದರೆ ಅವರಿಗೆ ಮಾನಸಿಕ ಸಮಸ್ಯೆ ತುಂಬ ಕಾಡ್ತಾ ಇರ್ತದೆ. ಮತ್ತೆ ಕೆಲವರ ಹತ್ರ ಆರೋಗ್ಯ ಎಲ್ಲ ಚೆನ್ನಾಗಿರ್ತದೆ, ದುಡ್ಡಿನ ಸಮಸ್ಯೆ ಇರ್ತದೆ. ಮತ್ತೆ ಕೆಲವರ ಹತ್ರ ಏನಂದರೆ ಮನೆಯೆಲ್ಲ ಚೆನ್ನಾಗಿದೆ, ಮಕ್ಕಳು ಸರಿ ಇಲ್ಲ, ಈ ಥರ ಒಬ್ಬೊಬ್ಬರಿಗೆ ಒಂದೊಂದು ಸಮಸ್ಯೆಗಳು ಇದ್ದೇ ಇದೆ. ಆಲ್ಮೋಸ್ಟ್ ಹೆಚ್ಚಿನವರಿಗೆ ಇರುವ ಸಮಸ್ಯೆ ಏನಂದರೆ ಅದು ಹಣದ ಸಮಸ್ಯೆ ಹಾಗೂ ಮನಸ್ಸಿನ ಸಮಸ್ಯೆ. ಇವತ್ತು ನಾನು ಯಾಕೆ ಮನಸ್ಸಿನ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂದರೆ, ನೋಡಿ, ಮನಸ್ಸಿಗೆ ಕಾರಕ ಜಾತಕದಲ್ಲಿ ಯಾವ ಗ್ರಹ ಅಂತ ಕೇಳಿದರೆ ಅದು ಚಂದ್ರಮ, ಅಂದರೆ ಚಂದ್ರಗ್ರಹ. ಯಾಕಂದರೆ ಭೂಮಿಗೆ ಅತೀ ಸಮೀಪವಿರ್ತಕ್ಕಂಥ ಒಂಬತ್ತು ಗ್ರಹಗಳಲ್ಲಿ ಭೂಮಿಗೆ ಅತಿ ಸಮೀಪ ಇರ್ತಕ್ಕಂಥ ಗ್ರಹ ಯಾವುದು ಅಂತ ಕೇಳಿದರೆ ಅದು ಚಂದ್ರಗ್ರಹ. ಅದನ್ನು ಸೋಮವಾರ ಅಂತಾನೂ ಕರೀತಾರೆ. ಚಂದ್ರನನ್ನು ಸೋಮವಾರಕ್ಕೆ ಕೊಟ್ಟಿದ್ದಾರೆ, ಕುಜನನ್ನು ಮಂಗಳವಾರಕ್ಕೆ, ಬುಧನನ್ನು ಬುಧವಾರಕ್ಕೆ, ಈ ರೀತಿ. ಸೊ ಯಾವಾಗ ನಿಮ್ಮ ಜಾತಕದಲ್ಲಿ ನೋಡಿ ಚಂದ್ರ ವೀಕ್ ಆಗ್ತಾನ, ಆಗ ಎಲ್ಲ ನಿಮ್ಮ ಕೆಲಸಗಳು ಸ್ಟ್ರಕ್ ಆಗ್ತದೆ, ಮಾನಸಿಕ ಸಮಸ್ಯೆಗಳು, ಮನಸ್ಸಿನ ಮೇಲೆ ಕಂಟ್ರೋಲ್ ಇರಲ್ಲ. ಯಾಕಂದರೆ ಚಂದ್ರ ಮನಸ್ಸೋ ಕಾರಕ, ಚಂದ್ರ ತಾಯಿಗೆ ಕಾರಕ. ನೋಡಿ, ಯಾರೆಲ್ಲ ರಾಶಿಯಲ್ಲಿ ಕಟಕ ರಾಶಿಯಲ್ಲಿ ಚಂದ್ರ ಇರ್ತಾನೋ ಅವರು ತಾಯಿಯನ್ನು ತುಂಬ ಪ್ರೀತಿಸ್ತಾರೆ. ತಾಯಿಯ ಬಗ್ಗೆ ಆಲೋಚನೆಗಳು, ತಾಯಿಯ ಮಾತು ಕೇಳುವುದು, ಇದೆಲ್ಲ. ಯಾಕಂದರೆ ಅದು ಚಂದ್ರನ ಸ್ವಂತ ಮನೆ. ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಚಂದ್ರ ಇದ್ದಾಗ ಕೂಡ ಅವರು ಯಾವುದೇ ಆಗಿರ್ಬೋದು ನಿಮ್ಮ ಲಗ್ನ, ಅಲ್ಲಿಂದ ನಾಲ್ಕನೇ ಮನೆಯಲ್ಲಿ ಚಂದ್ರ ಇದ್ದಾಗ ಅವರು ಕೂಡ ತಾಯಿಯನ್ನು ತುಂಬ ಪ್ರೀತಿ ಮಾಡ್ತಾರೆ. ಯಾರ ಜಾತಕದಲ್ಲಿ ಚಂದ್ರ ನೀಚನಾಗ್ತಾನೋ ಅಥವಾ ಶನಿಯ ಜೊತೆ ಕೂರ್ತಾನೋ ಅಥವಾ ಬುಧನ ಜೊತೆ ಸ್ವಲ್ಪ ಕನೆಕ್ಷನ್ ಆಗ್ತಾನೋ ಆವಾಗ ಅವರಿಗೆ ಸ್ವಲ್ಪ ಕೆಟ್ಟ ಆಲೋಚನೆಗಳು ಬರ್ತಕ್ಕಂಥದ್ದು, ನಕಾರಾತ್ಮಕ ಚಿಂತೆಗಳು, ಯಾವುದು ಮಾಡಿದರೂ ಸಕ್ಸಸ್ ಇಲ್ಲ, ಇದೆಲ್ಲವೂ ಚಂದ್ರನಿಂದ ಬರ್ತಕ್ಕಂಥದ್ದು. ಸೊ ಚಂದ್ರ ನೀಚನಾಗುವುದಂದ್ರೆ ವೃಶ್ಚಿಕ ರಾಶಿಯಲ್ಲಿ ಚಂದ್ರನಿದ್ದಾಗ, ವೃಶ್ಚಿಕ ರಾಶಿಯ ಚಂದ್ರ ಬಂದಾಗ ಅದು ಚಂದ್ರ ಅಲ್ಲಿ ನೀಚನಾಗ್ತಾನೆ. ಅದೇ ವೃಷಭ ರಾಶಿಯಲ್ಲಿ ಚಂದ್ರ ಇದ್ದಾಗಲೇ ಉಚ್ಚನಾಗ್ತಾನೆ. ಈ ವಿಚಾರದಲ್ಲೂ ಮಾತಾಡೋಣ. ಆದರೆ ಇವತ್ತು ನಾನು ಕೊಡ್ತಕ್ಕ ಪರಿಹಾರ ಇದಕ್ಕೆಲ್ಲದಕ್ಕೂ ಈ ಚಂದ್ರನಿಗೆ ಸಂಬಂಧ. ನೋಡಿ, ಚಂದ್ರ ಹುಣ್ಣಿಮೆ ಹೊತ್ತು ತುಂಬ ಹೊಳಪಿರ್ತದೆ, ದೊಡ್ಡ ಚಂದ್ರ ಅಂದರೆ ಅತಿ ಒಂದು ಫಲಫಲ ಅಂತ ಹೊಳಿತಾ ಇರ್ತಕ್ಕಂಥ ಚಂದ್ರನ ನಾವು ಹುಣ್ಣಿಮೆ ಹೊತ್ತು ನೋಡುವು. ಮಳೆಗಾಲದಲ್ಲಿ ಜಾಸ್ತಿಯಾಗಿ ಕಾಣಲ್ಲ. ಸೊ ನಿಮ್ಮೆಲ್ಲ ಮನಸ್ಸಿನ ಸಮಸ್ಯೆ ಇರ್ಬೋದು, ಅದು ತುಂಬ ಸಮಸ್ಯೆಗಳಿರ್ಬೋದು, ಅದು ಹಣದ ಸಮಸ್ಯೆ ಇರ್ಬೋದು, ಎಲ್ಲದಕ್ಕೂ ಹುಣ್ಣಿಮೆ ಹೊತ್ತು ತುಂಬ ತುಂಬ ಪರಿಹಾರ ಇದೆ. ಏನು ಮಾಡಬೇಕಂದ್ರೆ ನೀವು, ನಾನು ಮುಖ್ಯವಾಗಿ ಹೇಳ್ತಕ್ಕಂಥದ್ದು, ಹುಣ್ಣಿಮೆ ಹೊತ್ತು ನೀವು ಮನೆಯನ್ನು ಉಪ್ಪಿನಿಂದ ತೊಳಿಬೇಕು. ನೀವು ಉಪ್ಪು ಮತ್ತು ಅರಶಿನ ಹಾಕಿ ಮನೆಯನ್ನು ನಿಮ್ಮ ಅದು ಸ್ವಲ್ಪ ತೊಳಿತಾ ಬಂದಾಗ ಅಲ್ಲಿ ನೆಗೆಟಿವ್ ಅಂಶಗಳು ಹೋಗ್ತಕ್ಕಂಥದ್ದು. ನೀವು ಕೂಡ ಉಪ್ಪಿನಿಂದ ಸ್ನಾನ ಮಾಡಬೇಕು. ಮೊದಲಾಗಿ ಸ್ವಲ್ಪ ಉಪ್ಪನ್ನು ಹಾಕಿ ಎಲ್ಲ ನನ್ನ ನಕಾರಾತ್ಮಕ ದೇಹದಿಂದ ಹೋಗಲಿ ಅಂತ ಅಲ್ಲಿ ಉಪ್ಪಿನಿಂದ ಸ್ನಾನವನ್ನು ಮಾಡಿ, ತಲೆಗೆ ಸ್ನಾನ ಮಾಡಬಾರ್ದು. ಉಪ್ಪಿನಿಂದ ಸ್ನಾನವನ್ನು ಮಾಡ್ತಾ ಬಂದಾಗ ಹುಣ್ಣಿಮೆ ಹೊತ್ತು ಅಲ್ಲಿ ನಿಮಗೆ ಏನಾದರೂ ಮಾನಸಿಕ ಸಮಸ್ಯೆ ಇದ್ದರೆ ಅಥವಾ ತುಂಬ ದುಃಖ ಇದ್ದರೆ, ಅತೀವ ಆಲೋಚನೆಗಳು ಮಾಡ್ತಾ ಇದ್ದರೆ, ಓವರ್ ಥಿಂಕಿಂಗ್ ಮಾಡ್ತಾ ಇದ್ದರೆ, ಕೆಟ್ಟ ಕೆಟ್ಟ ವಿಚಾರಗಳೇ ಪದೇ ಪದೇ ಬರ್ತಾ ಇದ್ದರೆ ನಿಮಗೆ ದೂರ ಆಗುತ್ತೆ. ಇನ್ನೊಂದು ಬಹಳ ಪ್ರಮುಖವಾದೊಂದು ಹೇಳ್ತೇನೆ, ನೀವು ಚಂದ್ರನನ್ನು ನೋಡಬೇಕು. ಹುಣ್ಣಿಮೆ ಹೊತ್ತು ಅಥವಾ ಹುಣ್ಣಿಮೆಗಿಂತ ಎರಡು ದಿನ ಮುಂಚೆ ಮತ್ತು ಹುಣ್ಣಿಮೆ ಆದ ಎರಡು ದಿನ ನಂತರ, ಸೊ ಆವತ್ತು ಚಂದ್ರ ದೊಡ್ಡದಾಗುತ್ತೆ, ವೃದ್ಧಿ ಚಂದ್ರ ಇರುತ್ತೆ. ಆವತ್ತು ನೀವು ಆ ಸಮಯದಲ್ಲಿ ಎಷ್ಟು ಹೊತ್ತಾಗುತ್ತೋ ಕಣ್ಣನ್ನು ಬಿಟ್ಟು ಕಣ್ಣನ್ನು ಬಿಟ್ಟ ಕಾನ್ಸಂಟ್ರೇಷನ್, ಏಕಾಗ್ರತೆಯಿಂದ ಚಂದ್ರನ ನೋಡಿ, ಬೇರೆ ಬೇರೆ ಆಲೋಚನೆಗಳು ನಿಮಗೆ ಬರ್ತಾ ಇರ್ತದೆ, ಅದನ್ನು ಬಿಡಬೇಕು. ನೀವು ಚಂದ್ರನನ್ನು ನೋಡ್ತಾ ಇರಬೇಕು. ಆವಾಗ ಏನಾದರೂ ನಿಮ್ಮ ಜಾತಕದಲ್ಲಿ ಚಂದ್ರ ನೀಚನಾಗಿದ್ದರೆ ಅಥವಾ ಚಂದ್ರ ಕ್ಷೀಣನಾಗಿದ್ದರೆ, ಚಂದ್ರ ದುರ್ಬಲನಾಗಿದ್ದಾಗ ಅಲ್ಲಿ ಸ್ವಲ್ಪ ಎನರ್ಜಿ ಜಾಸ್ತಿ ಆಗ್ತದೆ. ನೋಡಬೇಕು, ತುಂಬ ಹೊತ್ತು ನೋಡಿ ನೋಡಿ ನೀವು ಈ ಸಬ್ಕಾನ್ಷಿಯಸ್ ಮೈಂಡ್ಗೆ, ನಿಮ್ಮ ಮೈಂಡ್ಗೆ ಕೊಡಬೇಕು, ನನ್ನ ದೇಹದಲ್ಲಿರ್ತಕ್ಕಂಥ ಎಲ್ಲ ನಕಾರಾತ್ಮಕಗಳು, ಕಣ್ಣು ದೃಷ್ಟಿ ಇರ್ಬೋದು, ಎಲ್ಲ ಚಿಂತೆಗಳು, ಓವರ್ ಥಿಂಕಿಂಗ್ ಎಲ್ಲ ಹೊರಗೆ ಹೋಗ್ತಾ ಇದೆ ಅಂತ. ಅದು ಚಂದ್ರನ ಬೆಳಕಿನಿಂದ, ಚಂದ್ರನ ಏನು ಎನರ್ಜಿ ಬೀಳ್ತಾ ಇದೆ, ಆ ಎನರ್ಜಿಯಿಂದ ನನ್ನ ದೇಹದಿಂದ ಅದು ಕೆಳಗೆ ಬೀಳ್ತಾ ಇದೆ ಅಂತ ನೀವು ಒಂದು ಫೀಲ್ ಮಾಡಬೇಕು. ಅಂದರೆ ಫೀಲಿಂಗ್ ಮಾತ್ರ ಇಂಪಾರ್ಟೆಂಟ್ ಇಲ್ಲಿ, ಫೀಲ್ ಮಾಡಬೇಕು. ಮತ್ತು ಇನ್ನೊಂದ್ಸಲ ನೋಡಿ, ಚಂದ್ರನ ಬೆಳಕು ನನ್ನ ಮೈಗೆ ಬೀಳ್ತಾ ಇದೆ, ಆ ಕಿರಣಗಳು ನನಗೆ ಬೀಳ್ತಾ ಇದೆ, ಆ ಕಿರಣದಿಂದ ನನಗೆ ಪಾಸಿಟಿವ್ ಎನರ್ಜಿ ಬರ್ತಾ ಇದೆ, ಹಣ ಐಶ್ವರ್ಯಗಳು, ಎಲ್ಲ ಪಾಸಿಟಿವ್ ಎನರ್ಜಿಗಳು ಬರ್ತಾ ಇದೆ ಅಂತ ನೀವು ಅದನ್ನು ನೋಡಿ ಫೀಲ್ ಮಾಡಬೇಕು. ಆಗ ನೋಡಿ, ಇದನ್ನು ಒಂದು ಪ್ರತಿ ಹುಣ್ಣಿಮೆಗೆ ಮಾಡ್ತಾ ಬನ್ನಿ, ಚೇಂಜಸ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗೇ ಆಗುತ್ತೆ. ಸೊ ನೀವು ಮೊದಲು ನಿಮ್ಮ ಜಾತಕವನ್ನು ನೋಡಬೇಕು. ಜಾತಕದಲ್ಲಿ ಚಂದ್ರ ಎಲ್ಲಿ ಸ್ಥಿತನಾಗಿದ್ದಾನೆ? ಚಂದ್ರ ಅಂದರೆ ನಿಮ್ಮ ರಾಶಿ ಯಾವುದು? ರಾಶಿ ಚಂದ್ರ ಎಲ್ಲಿರ್ತಾನೆ ಅದು ನಿಮ್ಮ ರಾಶಿ. ಚಂದ್ರ ಮೇಷರಾಶಿಯಲ್ಲಿದ್ದರೆ ಅದು ನಿಮ್ಮ ಮೇಷರಾಶಿ ಅಂತ ಅರ್ಥ. ಚಂದ್ರ ಯಾರ ಜೊತೆ ಇದ್ದಾನೆ ಇದು ಇಂಪಾರ್ಟೆಂಟ್. ನೀಚನಾಗಿದ್ದಾನ, ಉಚ್ಚನಾಗಿದ್ದಾನ, ಚಂದ್ರ ದುರ್ಬಲನಾಗಿದ್ದಾನ? ಸೊ ಕೆಲವೊಂದು ಸಲ ದುರ್ಬಲನಾದಾಗ ಇಂಥ ಎಲ್ಲ ಸಮಸ್ಯೆಗಳು ಬರ್ತದೆ. ಸೊ ನಾನು ಹೇಳ್ತಕ್ಕಂಥ ಇವತ್ತಿನ ಪರಿಹಾರ ನಾನು ಏನು ಹೇಳಿದ್ದೇನೆ, ಇದನ್ನು ಪ್ರತಿ ಹುಣ್ಣಿಮೆಗೆ ಮಾಡ್ತಾ ಬನ್ನಿ. ನೀವೇ ಹೇಳ್ತೀರ ಮೂರು ತಿಂಗಳಲ್ಲಿ ತುಂಬ ಬದಲಾವಣೆ ಆಗಿದೆ. ನಾವು ಏನು ಪರಿಹಾರ ಕೊಟ್ಟರು ಆ ರೆಮಿಡೀಸ್ಗಳು ಕೊಡ್ತೇವೆ, ಅದು ಬೇರೆಯವರಿಗೆ ಕೊಟ್ಟು ಅಲ್ಲಿ ರಿಸಲ್ಟ್ ಸಿಕ್ಕಿದೆ ಅಂತ ಗೊತ್ತಾದ ಮೇಲೆ ನಾವು ನಮ್ಮ ಯೂಟ್ಯೂಬಲ್ಲಿ ಕೊಡ್ತೇವೆ. ತುಂಬ ರಿಸಲ್ಟ್ ಸಿಗ್ತದೆ. ಯಾಕೆ ಕೆಲವರಿಗೆ ಯಾಕೆ ಸಿಗುವುದಿಲ್ಲ ಅಂದ್ರೆ ಅವ್ರು ಮಾಡುವುದಿಲ್ಲ.
ಮಾಡೋ ಮೊದಲೇ ನೆಗೆಟಿವ್ ಮಾತಾಡ್ತಾರೆ. ನೀವು ಮಾಡಬೇಕು, ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ರಿಸಲ್ಟ್ ಸಿಕ್ಕೇ ಸಿಗ್ತದೆ. ಮತ್ತು ನಿಮಗೆ ಸಾಧ್ಯ ಇದ್ದರೆ ಹುಣ್ಣಿಮೆ ಹೊತ್ತು ನೀವು ಧ್ಯಾನವನ್ನು ಮಾಡಿ, ಜಪವನ್ನು ಮಾಡಿ, ತುಂಬ ಪಾಸಿಟಿವ್ ಸಿಗ್ತದೆ. ಆವತ್ತು ನಿಮ್ಮ ಜಾತಕದಲ್ಲಿ ಚಂದ್ರ ದುರ್ಬಲನಾದಾಗ ನಿಮಗೆ ತುಂಬ ಪಾಸಿಟಿವ್ ಅನ್ನು ಅವನು ಕೊಡ್ತಕ್ಕಂಥ ವಿಚಾರಗಳನ್ನು ನಾವು ನೋಡ್ಬೋದು. ಸೊ ಇದಿಷ್ಟು ಚಂದ್ರನ ವಿಚಾರದಲ್ಲಿ ನಿಮ್ಮ ಮನಸ್ಸು ಮತ್ತು ಚಂದ್ರನ ಅಂಶದ ಜೊತೆ ನಾನೊಂದು ಕೆಲವೊಂದು ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.